ಸರ್, ರಾಜ್ಯ ಸರ್ಕಾರ ಜಾತಿ ಗಣತಿಯನ್ನ ಮಾಡಬೇಕು ಅಂತ ಅನ್ನೋದೊಂದು ಪ್ರಸ್ತಾವನೆ ಅದ, ಎಕ್ಸ್ಪೆಕ್ಟ್ ಮಾಡ್ಕೋಬೇಕು ಅನ್ನೋದೊಂದು ಪ್ರಸ್ತಾವನೆ ಅದ. ಇದ್ರ ಬಗ್ಗೆ ತಾವು ಯಾವ ರೀತಿ ಹೇಳ್ತೀರಿ? ಮುಂದೆ ಬರೋದನ್ನ ಮತ್ತೆ ಕೇಂದ್ರ ಸರ್ಕಾರ ಇದನ್ನು ವಿರೋಧ ಮಾಡ್ತಾ ಇದೆ ಯಾವ?
ಇಲ್ಲ, ನಮ್ಮ ಜಾತಿ ಗಣತಿ ಆಗ್ಬೇಕಂತ ನಮ್ಮದು ಒಂದು ಒತ್ತಾಯ. ರಾಜ್ಯ ಸರ್ಕಾರಕ್ಕೆ ಈಗಿನ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಣ್ಣ ಸಾಹೇಬರಿಗೆ ನಾವು ಒಬ್ಬ ಶಾಸಕನಾಗಿ, ಒಬ್ಬ ದಲಿತ ಶಾಸಕನಾಗಿ, ನಾ ಮಾದಿಗ ಸಮಾಜದ ಒಬ್ಬ ಶಾಸಕಾಗಿ ನಾ ಆದಷ್ಟು ಬೇಗ ಜಾತಿ ಗಣತಿ ಆಗ್ಬೇಕನ್ನೋದು ನಂದು ಒಂದು ಒತ್ತಾಯ.
ಆದ್ರೆ ಕೇಂದ್ರ ಸರ್ಕಾರ ಇದನ್ನ ಅಲ್ಗೈತಾ ಇದೆ, ಕೇಂದ್ರ ಸರ್ಕಾರ ಇದನ್ನ ಕೊಟ್ಟ ಪ್ರೋತ್ಸಾಹ ನೀಡ್ತಾ ಇಲ್ಲ ಜಾತಿ ಗಣತಿ ಬಗ್ಗೆ ಒಂದು ಇಚ್ಛೆ
ಇಲ್ಲ ಇಲ್ಲ, ಜಾತಿ ಗಣತಿ ಬಗ್ಗೆ ಕೇಂದ್ರದವ್ರದ್ದು ಏನು ವಿರೋಧ ಇಲ್ಲ.
ಆದ್ರೆ ಪಾರ್ಲಿಮೆಂಟ್ ನಲ್ಲಿ ಇಲ್ಲಿವರೆಗೆ ಏನ್ ಡಿಸ್ಕಷನ್ ಆಗ್ತಾ ಇದೆ ಅದ್ರ ಬಗ್ಗೆ ನೋಡಿದ್ರೆ ಜಾತಿ ಗಣತಿ ಆಗ್ಬಾರ್ದು ಅನ್ನುವಂತ ಒಂದು ವಿಚಾರ ಕೇಂದ್ರ ಸರ್ಕಾರ ಮುಂದೆ ಅದ ಅನ್ನುವಂತ ಪ್ರಸ್ತುತವಾಗಿ ಕೇಳಿ ಬರ್ತಾ ಇದೆ.
ಇಲ್ಲ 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 ಇಲ್ಲ, ಅದೆಲ್ಲ ತಪ್ಪರಿ. ಅವ್ರದ್ದು ಜಾತಿ ಗಣತಿ ಆಗಲಿಕ್ಕೆ ಕೇಂದ್ರ ಸರ್ಕಾರದ ಒಪ್ಪಿಗೆ ಐತಿ. ಈಗಾಗಲೇ ನಮಗೆ ನಮ್ಮ ಸಮಾಜದವರು ಇಬ್ಬರು ಮಂದಿ ರಮೇಶನ ಜಿಗಜಿಣಗಿ ಸಾಹೇಬರು ಮತ್ತು ಕಾರಜೋಳ ಸಾಹೇಬರು ಕೂಡ ಅದಕ್ಕೆ ನಮ್ಮ ಮುಂದೆಲ್ಲ ಚರ್ಚೆ ಮಾಡಿದರು, ಅವ್ರದ್ದು ಒಪ್ಪಿಗೆ ಐತಿ ಅಂತ ಹೇಳಿದರು.
ಸರ್, ಕೇಂದ್ರ ಸರ್ಕಾರ ಇವಾಗ ರಮೇಶ್ ಜಿಗಜಿಣಗಿ ಅವ್ರದ್ದೊಂದು ಮಾತು ಹೇಳಿದ್ರು ಸರ್, ಕೇಂದ್ರದಲ್ಲಿ ದಲಿತರಿಗೆ ಸ್ಥಾನ ಇಲ್ಲ, ಕರ್ನಾಟಕದ ದಲಿತರಿಗೆ ಸ್ಥಾನವಿಲ್ಲ.
ಕರ್ನಾಟಕದಾಗ ದಲಿತರಿಗೆ ಸ್ಥಾನ ಇಲ್ಲ ಅಂತ ಹಂಗೇನಿಲ್ರಿ. ಮತ್ತು ಇವ್ರು ಟಿಕೆಟ್ ಕೊಟ್ಟಾಗ ಮತ್ತೆ ಎಲ್ಲರೂ ಬಂದಾರ ಆರ್ಸಿ ಮಂತ್ರಿಗೆ.
ಅಲ್ಲ, ಮಂತ್ರಿಗಿರಿಗೆ ಅವರು ನಾನು ದಲಿತದ ನನಗೆ ಅನ್ಯಾಯ ಮಾಡಿದ್ರು ಅಂತ ಹೇಳ್ತಾರೆ.
ಈಗ 5 ಮಂದಿ ಕರ್ನಾಟಕದಾಗ ಅನ್ಯಾಯ ಆಗೈತಿ. ಅದೇ ಅಂದ್ರೆ ಬೇರೆ ಆ ಕಡೆ ಉತ್ತರ ಭಾರತದೊಳಗೆ ದಲಿತರಿಗೆ ಕೊಟ್ಟಿದಾರೆ, ಈ ಕಡೆ ದಕ್ಷಿಣ ಭಾರತದಾಗ ಕೊಟ್ಟಿಲ್ಲ. ಇನ್ನು ಮುಂದಿನ ದಿನದಾಗ ಕೊಡ್ತೇವೆ ಅಂತ ಹೇಳಿದಾರೆ. ಈಗ ಮತ್ತೆ ರೀಶಫಲ್ ಯಾಕೈತಿಲ್ಲ, ಒಂದು ವರ್ಷ ಆದ ನಂತರ ಕೊಡ್ತೇವೆ ಅಂತ. ಯಾಕೆ 5 ಜನ ಕೊಟ್ಟಿದಾರೆ ಇಲ್ಲಿ ನಮ್ಮ ರಾಜ್ಯದಾಗ. 5 ಜನ ಕೊಡೋದ್ರಿಂದ ಅದಕ್ಕೆ ಈಗ ಮುಂದಿನ ದಿನದಾಗ ಕೊಡ್ತೇವೆ.
ಮೊದಲನೇ ಬಾರಿ ಆರಿಸಿ ಬಂದಂತ ವಿ ಸೋಮಣ್ಣ ಅವರಿಗೆ ಮಂತ್ರಿ ಪದ ಸಿಗುತ್ತೆ. 7 ಬಾರಿ ಆರಿಸಿ ಬಂದಂತ ರಮೇಶ್ ಜಿಗಜಿಣಗಿ ಅವ್ರಿಗೆ ಸಿಗಂಗಿಲ್ಲ. ಇದು ಜಾತಿ ತಾರತಮ್ಯನ ಅಥವಾ ಅಲ್ಲೋ?
ಇಲ್ಲ, ಅನ್ಯಾಯ ಆಗೈತೆ. ಅವ್ರು ದಲಿತರಿಗೆ ನಮಗೆ ರಾಜ್ಯಕ್ಕೂ ಮಂತ್ರಿ ಸಿಕ್ಕಿಲ್ಲ, ಅದೊಂದು ಅನ್ಯಾಯ ಆಗೈತಿ. ಅವರು
ನಿಮ್ಮ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತೀರಾ ಸಂಘ?
ಸರಿಪಡಿಸ್ತನಂತ ಹೇಳಿದಾರ. ಮುಂದಿನ ಇದ್ರಾಗ ನಾವು ರೀಸಫಲ್ ಮಾಡೋದ್ನಾಗ ಸರಿಪಡಿಸ್ತೇವೆ ಅಂತ ಹೇಳಿದ ಬಳಕ ನಾವು ಸುಮ್ಮನೆ ಅದೀವಿ.
ಸದಾಶಿವ ಆಯೋಗ ಈಗ ಅನುಷ್ಠಾನ ಆಗ್ತಾ ಇದೆ, ನೀವೆಲ್ಲ ನಾಯಕರುಗಳಿಗೆ ಅಭಿನಂದನೆ ಹೇಳಿದ್ರಿ. ಮತ್ ಈ ಮಂತ್ರಿಗಿರಿ ತಪ್ಪಿದಕ್ಕ ಇದಕ್ಕೂ ತಾವು ಏನಾದ್ರೂ ಹೇಳ್ಬೇಕಲ್ಲ?
ಇಲ್ಲಿ ತಪ್ಪಿದಕ್ಕೆ ನಮಗೂ ನೋವಾಗೈತಿ. ಅದಕ್ಕೆ ನಾವು ಭೇಟಿಯಾಗಿ ಕೇಳಿದಾಗ ಇನ್ನು ರೀಸಫಲ್ದಾಗ ನಾವು ಅದನ್ನು ಸರಿ ಮಾಡ್ತೇವೆ ಅಂತೇಳಿ ಆಶ್ವಾಸನೆ ಕೊಟ್ಟಾರು. ಅದಕ್ಕೆ ನಾವು ಅದು ಅಲ್ಲಿ ತನಕ ತಡ್ಕೊಳ್ಳೋಣ ಅಂತೇಳಿ ಗಪ್ಪ.
ಮೀಸಲಾತಿಯನ್ನ ಇಂಪ್ಲಿಮೆಂಟ್ ಮಾಡೋ ಚಾನ್ಸಸ್ ಇದೆನಾ ಈ ಸದ್ಯ ಪರಿಸ್ಥಿತಿಯಲ್ಲಿ?
ಈಗ ನಾವು ಒತ್ತಾಯ ಮಾಡಕತ್ತೀವಿ ರೀ. ಈಗಿನ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಣ್ಣ ಸಾಹೇಬರಿಗೆ ಒಪ್ಕೊಂಡಾರ. ಈಗ ನಮ್ಮ ಸಮಾಜದ ಮಂತ್ರಿಗಳಿಗೆ ಏನು ಕ್ಯಾಬಿನೆಟ್ದಾಗ ಕೆ ಮುನಿಯಪ್ಪ ಸಾಹೇಬ್ರಾಗಲಿ, ತಿಮ್ಮಾಪುರ ಸಾಹೇಬ್ರಾಗಲಿ ಮೊನ್ನೆ ಶುಕ್ರವಾರ ದಿನ ಹೋಗಿ ಮುಖ್ಯಮಂತ್ರಿಯವರನ್ನು ಭೇಟಿ ಮಾಡಿ ಮನವಿಯನ್ನು ಸಲ್ಲಿಸಿದಾಗ ಅವರು ಖುಷಿಯಿಂದ ಒಪ್ಕೊಂಡಾರ. ಅವ್ರ ಮುಂದೆ ಸಿದ್ದರಾಮಯ್ಯ ಸಾಹೇಬರು ಈಗಿನ ಮುಖ್ಯಮಂತ್ರಿ ಮಾಡಿ ನಾ ಅದನ್ನು ಜಾರಿಗೆ ಮಾಡ್ತೇನೆ ತಕ್ಷಣ ಅಂತೇಳಿ ಒಪ್ಕೊಂಡಾರು. ಅದಕ್ಕೆ ನಾನು ಕೂಡ ಖುಷಿ ಪಟ್ಟೇನಿ. ಅವ್ರಿಗೆ ನಿಮ್ಮ ಮುಖಾಂತರ ಧನ್ಯವಾದ ಹೇಳಲಿಕ್ಕೆ ನಾ ಇಚ್ಛೆ ಪಡ್ತೇನೆ. ಆದಷ್ಟು ಬೇಗ ಅದನ್ನು ಜಾರಿಗೆ ಬರಲಿ ಅಂತೇಳಿ ನಿಮ್ಮ ವಾಹಿನಿ ಮುಖಾಂತರ ಅವ್ರಿಗೆ ಒತ್ತಾಯನೂ ಮಾಡ್ತೇನೆ, ವಿನಂತಿನೂ ಮಾಡ್ತೇನೆ.
ಸರ್, ಬೆಳಗಾವಿ ಅಧಿವೇಶನ ಒಳಗಡೆ ನಮ್ಮ ಎಸ್ ಸಿ ಮಾದೇವಸ್ವಾಮಿ ಮಾದೇವಪ್ಪನವರು ಇದೇ ಹೋರಾಟಗಾರರು, ನಮ್ಮ ಏನು ಹೋರಾಟಗಾರರು ಕೂತಿದ್ರು ಇದೇ ಒಳ ಮೀಸಲಾತಿ ಕುರಿತಾಗಿ ಅವಾಗ ಒಂದು ಹೇಳ್ತಾರೆ, ಟೆಕ್ನಿಕಲ್ ಸಮಸ್ಯೆಗಳದಾವ, ನಾವೆಲ್ಲ ಕುಂತ ಅದನ್ನ ಇದನ್ನ ಮಾಡ್ಬೇಕಾಗತ್ತೆ, ನೀವು ಹೇಳ್ದಂಗೆ ನಮಗೆ ಮಾಡಕ್ ಆಗಂಗಿಲ್ಲ ಅಂತ ಅನ್ನೋದೊಂದು ಸ್ಪಷ್ಟವಾದ ಸಂದೇಶ ಆ ಹೋರಾಟಗಾರರಿಗೇ ಹೇಳ್ತಾರೆ. ಈಗ ಅಂಥ ಒಂದು ಸಿಚುವೇಶನ್ ಇದ್ದಾಗ ನೀವು ಯಾವ ರೀತಿ ಒಂದು ಸರ್ಕಾರದ ಮೇಲೆ ಒಂದು ವಿಶ್ವಾಸ ಇಟ್ಟು ನೀವು ನಡೀತಾ ಇದ್ದೀರಿ?
ನಾವು ಸರ್ಕಾರ ಮೇಲೆ ವಿಶ್ವಾಸ ಇಟ್ಟಿಲ್ಲ. ಅಲ್ಲಿ ನಮ್ಮ ಕ್ಯಾಬಿನೆಟ್ದಾಗ ನಮ್ಮ ಸಮಾಜದ ಇಬ್ಬರು ಮಂದಿ ಕ್ಯಾಬಿನೆಟ್ ಸಚಿವರು ಅದಾರು, ಮುನಿಯಪ್ಪ ಸಾಹೇಬರು, ತಿಮ್ಮಾಪುರ ಸಾಹೇಬರು. ಅವರ ಮುಖ್ಯಮಂತ್ರಿಯವರಿಗೆ ಒತ್ತಾಯ ಮಾಡಿದರು, ಆದಷ್ಟು ಬೇಗ ಇದನ್ನು ಜಾರಿಗೆ ತರಬೇಕಂತ ಹೇಳಿಂದ ಅವರ ಖುಷಿಯಿಂದ ಒಪ್ಕೊಂಡದಾರು, ಜಾರಿಗೆ ಮಾಡ್ತಾನೆ ಅಂತ ಹೇಳಿಂದ. ಅದ್ರ ಮೇಲೆ ನಾವು ಭರವಸೆ ಇಟ್ಟೆವು. ಮಾದೇವ ಸಾಹೇಬ್ರ ಮೇಲೆ ಭರವಸೆ ಇಟ್ಟಿಲ್ಲ. ಮುನಿಯಪ್ಪ ಸಾಹೇಬ್ರ, ತಿಮ್ಮಾಪುರ ಸಾಹೇಬ್ರ ಏನು ಅವ್ರಿಗಿಬ್ಬರು ಕ್ಯಾಬಿನೆಟ್ ಸಚಿವರಿಗೆ ಮುಖ್ಯಮಂತ್ರಿಯವರು ಏನು ಭರವಸೆ ಕೊಟ್ಟಾರಲ್ಲ
ಸಮಾಜ ಕಲ್ಯಾಣ ಇಲಾಖೆ ಮಂತ್ರಿಗಳು ಸರ್, ಅವ್ರ ಕಡೆಂತ್ರನೂ ಇದು ಅವ್ರ ಕ್ಯಾಬಿನೆಟ್ದಿಂದ ಹೋಗ್ಬೇಕಿತ್ತು.
ಅದು ಆತ್ರಿ. ಆ ಭರವಸೆ ಮುಖ್ಯಮಂತ್ರಿ ಕೊಟ್ಟದಾರ, ಅದನ್ನು ನಂಬಬೇಕಲ್ಲ ನಾವು. ಸಚಿವರದಾರ ಅವ್ರ, ಸಚಿವರ್ಕಿಂತನೂ ಮುಖ್ಯಮಂತ್ರಿ ನಮ್ಮ ಜಾರಿಗೆ ತರ್ತಾನಂತ ಹೇಳಿಕೆ ಕೊಟ್ಟ ಬಳಕ ಅದನ್ನು ನಂಬಬೇಕಾಕೈತಿ. ಆದಷ್ಟು ಬೇಗನೆ ಮಾಡಲಿ ಅಂತೇಳಿ ನಾವು ಜಾತ್ಯತೀತ ಪಕ್ಷಾತೀತ ನಾವು ಅವ್ರಿಗೆ ಒತ್ತಡನೂ ಮಾಡ್ತೇವೆ, ವಿನಂತಿನೂ ಮಾಡ್ತೇವೆ.
ಸರ್, ಇನ್ನೊಂದು ಇವತ್ತಿನ ರಾಜ್ಯಪಾಲರ ನಡೆ ಏನಾಗಿರಬಹುದು ಸರ್ಕಾರದ ವಿರುದ್ಧ?
ಈಗ ಅದು ಹೈಕಮಾಂಡ್ಗೆ ಬಿಟ್ಟದ ವಿಷಯ ಮತ್ತು ರಾಜ್ಯಪಾಲರ ನಡೆ ನಾವು ಹೇಳಕ್ಕೆ ಬರಂಗಿಲ್ಲ.
ಅಲ್ಲ, ಅದು ಕೂಡ ಈ ಒಳ ಮೀಸಲಾತಿ ಇಂಪಾರ್ಟೆಂಟ್ ಸರ್ ಅದು. ಅಲ್ಲಲ್ಲ ಸರ್, ಇವತ್ತು ನಿಮ್ಮ ಮೀಸಲಾತಿಗೆ ಏನು ಇಂಪ್ಲಿಮೆಂಟ್ ಮಾಡಕ್ ಹೋರಾಟ ಮಾಡ್ತಿದಾರೋ ಅಷ್ಟೇ ಕೂಡ ಇವತ್ತು ರಾಜ್ಯಪಾಲರ ನಿರ್ಣಯ ಕೂಡ ಅಷ್ಟೇ ಇಂಪಾರ್ಟೆಂಟ್ ಇದೆ ರಾಜ್ಯ ಸರ್ಕಾರದ ಮೇಲೆ. ತಮ್ಮ ಕೇಂದ್ರ ಸರ್ಕಾರ ತಮ್ಮದೇ ಗೌರ್ಮೆಂಟ್ ಇರೋದ್ರಿಂದ ಇವತ್ತು ಏನಾಗಬಹುದು ಕರ್ನಾಟಕದ ಪರಿಸ್ಥಿತಿ ಒಂದು?
ಅದಕ್ಕೆ ಕಾದ ನೋಡೋಣ್ರಲ್ಲ, ನಮಗೆ ನಿಮಗೆ ಮುಂದೆ ಗೊತ್ತಾಗ್ತೈತಿ ಏನೇನು ಆಗ್ತೈತಿ ಅಂತ.
ಕರ್ನಾಟಕದ ಬಿಜೆಪಿ ನಾಯಕರು ಬೇರೆ, ದಕ್ಷಿಣ ಕರ್ನಾಟಕದ ಬಿಜೆಪಿ ನಾಯಕರುಗಳು ಬೇರೆನಾ?
ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ BJP ನಾಯಕರೇನು ಬೇರೆ ಇಲ್ಲ, ಎಲ್ಲ ಒಂದದ.
ನಿಮ್ ಯತ್ನಾಳ್ ಸಾಹೇಬ್ರನ್ನೇ ಹೇಳ್ತಾ ಇದಾರೆ ಸರ್,
ಇಲ್ಲ ಏನಿನ ಅವರ ಸ್ವಲ್ಪ
ಜಾರಕಿಹೊಳಿ ಸಾಹೇಬರು ಯತ್ನಾಳ್ ಸಾಹೇಬ್ರನ್ನೇ ಹೇಳ್ತಾ ಇದಾರೆ.
ಇಲ್ಲ, ಅವರವರ
ನೀವು ಯಾರು ಸಪೋರ್ಟರ್ ಸರ್? ಹೈ ಕಮಾಂಡರ್ ದುರ್ಯೋಧನ ಐಹೊಳೆ ಅವರು ಹೈ ಕಮಾಂಡರ್ ಮಾತು ಕೇಳ್ತಾರ ಅಥವಾ ಪಕ್ಷದ ನಾಯಕರುಗಳ ಮಾತು ಕೇಳ್ತಾರ?
ಅಖಂಡ ಹೈಕಮಾಂಡ ಪಕ್ಷದ ನಾಯಕರ ಎಲ್ಲ ಒಂದ. ಹೈಕಮಾಂಡ್ರ ದಿಲ್ಲಿಯಾಗಿನ ಹೈಕಮಾಂಡ್ರ, ರಾಜ್ಯದ ಹೈಕಮಾಂಡ್ರ ಎಲ್ಲ ಒಂದ. ಅವರು ನಮ್ಮ ಪಕ್ಷ ಬಿಟ್ಟಿಲ್ಲ, ನಾವು ಪಕ್ಷ ಹಿಡ್ಕೊಂಡ ಹೋಗಾರ. ಪಕ್ಷ ಏನು ನಿರ್ಣಯ ಕೊಡ್ತೈತಿ, ಪಕ್ಷ ಏನು ಹೇಳ್ತೈತಿ, ಅದಕ್ಕೆ ನಾವು ಬದ್ಧದೇವು.
ಪಾದಯಾತ್ರೆಗೆ ನೀವ್ಯಾಕೆ ಹೋಗಿಲ್ಲ
ಪಾದಯಾತ್ರೆಗೆ ನಾನು ಅಲ್ಲೇ ಇದ್ನಿ, ಚಾಲನೆ ಕೊಟ್ಟೆ. ಈಗ ಇಲ್ಲಿ ಬಂದೇನಿ, ಇದು ಪ್ರೆಸ್ ಮೀಟ್ ಸಲ ಬಂದೇನಿ. ಈಗ ಮುಗಿದ ಕೂಡಲೇ ಅಲ್ಲಿಗೆ ಹೊಂಟೇನಿ. ಈಗ 10ರ ತಾರೀಕು ತನಕ ಅಲ್ಲೇ ಇರ್ತಾರೆ.
ಸರ್? ರಮೇಶ್ ಜಾರಕಿಹೊಳಿ ಅವರು ಬಳ್ಳಾರಿಯಿಂದ ಬೆಂಗಳೂರುವರೆಗೆ ಪಾದಯಾತ್ರೆ ಮಾಡ್ತಾ ಇದ್ದಾರೆ. ಏನು ವಾಲ್ಮೀಕಿ ಹಗರಣದ ಕುರಿತಾಗಿ ತಾವು ಅದರಲ್ಲಿ ಭಾಗವಹಿಸ್ತಾರ ಅಥವಾ?
ಈಗ ನಾವು 10 ತಾರೀಕು ತನಕ ಅಂತೂ ಮೈಸೂರು ಇದ್ರಾಗ ನಾವು ಪಾದಯಾತ್ರೆಯಾಗ ಇರ್ತೇವೆ. ಮುಂದೆ ಎಲ್ಲರೂ ಕೂಡಿ ಮತ್ತೆ ಬಳ್ಳಾರಿ, ಬೆಂಗಳೂರು ಟು ಬಳ್ಳಾರಿ ಅಂದ್ರೆ ಮತ್ತೆ ಎಲ್ಲರೂ ಕೂಡ ಆ ಕಡೆ ಹೋಗ್ತೇವೆ.
ಅಲ್ಲ, ಅವ್ರಂತಾರ ಸರ, ಉತ್ತರ ಕರ್ನಾಟಕದ ನಾಯಕರುಗಳನ್ನು ಬೇರೆ ಪಾದಯಾತ್ರೆ, ದಕ್ಷಿಣ ಕರ್ನಾಟಕದ ನಾಯಕರುಗಳದ್ದು ಬೇರೆ ಪಾದಯಾತ್ರೆ.
ಇಲ್ಲ ಇಲ್ಲ, ಬೇರೆ ಬೇರೆ ಇಲ್ಲ, ಎಲ್ಲ ಒಂದು. ಈಗೇನದ ಬಳ್ಳಾರಿ ಪಾದಯಾತ್ರೆ ಚಾಲು ಆಗಿಲ್ಲ, ಬರೀ ಅವ್ರ ಬಾಯಲ್ಲಿ ಹೇಳ್ಯಾರ ಅಂದ್ರೆ ಅದು ಅದನ್ನು ಸತ್ಯಿಲ್ಲ. ಚಾಲು ಆದಾಗ ನೋಡೋಣ, ಬೆಂಗಳೂರು ಟು ಬಳ್ಳಾರಿ ಯಾವಾಗ ಚಾಲು ಆಕೈತಿ ಆಗ ನೋಡೋಣ. ಈಗಾಗಲೇ ಮೊನ್ನೆ ಗುರುವಾರ ದಿವಸ ಸುಪ್ರೀಂ ಕೋರ್ಟದಲ್ಲಿ ಸದಾಶಿವ ಆಯೋಗದ ಒಳ ಮೀಸಲಾತಿಯನ್ನು ಜಾರಿಗೆ ತಂದದ್ದು ನಮ್ಮೆಲ್ಲರಿಗೆ ಒಂದು ಸಂತೋಷದ ವಿಷಯ. ಈಗಾಗಲೇ 30 ವರ್ಷಗಳಿಂದ ನಮ್ಮ ಸಮಾಜದ ಅನೇಕ ಹಿರಿಯರು ಮತ್ತು ಮುಖಂಡರು ಹೋರಾಟವನ್ನು ಮಾಡಿ ಈ ನಮ್ಮ ಮಾದಿಗ ಸಮಾಜಕ್ಕೆ ನ್ಯಾಯ ಸಿಗಬೇಕು, ಮೀಸಲಾತಿ ನಮಗೆ ದೊರಕಬೇಕಂತೇಳಿ ಅಂದ ಅನೇಕ ಜನ ನಮ್ಮ ಹಿರಿಯರು ಈಗಾಗಲೇ ಮೊದಲು KB Shanappa ಸಾಹೇಬರು, ಡಿ ಮಂಜುನಾಥ್ ಸಾಹೇಬರು ಈಗಾಗಲೇ ನಮ್ಮ ಸಮಾಜದ ಸಲುವಾಗಿ ಹೋರಾಟ ಮಾಡಿ ಈಗಾಗಲೇ ಅವರು ನಮ್ಮನ್ನೆಲ್ಲ ಬಿಟ್ಟು ಅಗಲಿದ್ದಾರೆ. ಅವ್ರನ್ನೂ ಕೂಡ ಈ ಸಂದರ್ಭದಲ್ಲಿ ನಾವೆಲ್ಲರೂ ನೆನೆಸ್ಬೇಕಾಕೈತಿ. ಇಲ್ಲಿ ಸುವರ್ಣಸೌಧದ ಮುಂದೆ ಕೂಡ ನಮ್ಮ ಸಮಾಜದ ಮುಖಂಡರು, ಹಿರಿಯರು ಎಲ್ಲರೂ ಹೋರಾಟ ಮಾಡಿ ಪೊಲೀಸ್ ಲಾಠಿ ಏಟು ತಿಂದ ಈ ದವಾಖಾನೆಯೂ ಕೂಡ ಎಲ್ಲರೂ ಅಡ್ಮಿಟ್ ಆದ್ದು ಕೂಡ ತಮ್ಮೆಲ್ಲರಿಗೂ ಗೊತ್ತಿದ್ದ ವಿಷಯ. ಸಾಕಷ್ಟು ಹೋರಾಟ ಮಾಡಿದ ಫಲವಾಗಿ ನಮ್ಮ BJP ಸರ್ಕಾರದ ಹಿಂದಿನ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಸಾಹೇಬರು ಒಂದು ಸಮಿತಿಯನ್ನು ಮಾಡಿ ಸಮಿತಿಯ ಅಧ್ಯಕ್ಷರನ್ನು ಆಗ ಕಾನೂನು ಸಚಿವರಾದಂಥ ಸನ್ಮಾನ್ಯ ಶ್ರೀ ಮಾಧುಸ್ವಾಮಿಯವರನ್ನ ಸಮಿತಿಯ ಅಧ್ಯಕ್ಷರನ್ನು ಮಾಡಿ ಸಮಿತಿ ವರದಿಯನ್ನು ತೆಗೆದುಕೊಂಡು ಕ್ಯಾಬಿನೆಟ್ದಲ್ಲಿ ಮಾದಿಗ ಸಮಾಜಕ್ಕೆ 6%, ಛಲವಾದಿ ಸಮಾಜಕ್ಕೆ 5.5%, ಲಂಬಾಣಿ, ಬೋವಿ, ಕೊರಚ, ಕೊರಮ 4.5% ಮತ್ತು ಅಲ್ಮಾರಿ ಜನಾಂಗಕ್ಕೆ 1% ಹೀಗೆ ಮತ್ತು ಪರಿಶಿಷ್ಟ ಪಂಗಡದವರಿಗೆ 3% ಇದ್ದದ್ದು 7%ಗೆ ಹೆಚ್ಚಿಗೆ ಮಾಡಿ ಮತ್ತು ನಮ್ಮ SCಗೆ 15 ಇದ್ದದ್ದು ಅದನ್ನು 17 ಮಾಡಿ ವರ್ಗೀಕರಣ ಮಾಡಿ ಅದನ್ನು ಕ್ಯಾಬಿನೆಟ್ದಲ್ಲಿ ಅನುಮೋದನೆಯನ್ನು ಮಾಡಿ ಆಗ ನಮ್ಮ ಹಿಂದಿನ ನೀರಾವರಿ ಸಚಿವರು ಸನ್ಮಾನ್ಯ ಶ್ರೀ ಗೋವಿಂದ ಕಾರಜೋಳ ಸಾಹೇಬರು ಕೂಡ ಕ್ಯಾಬಿನೆಟ್ದಲ್ಲಿ ಇದ್ದ ಅದನ್ನು ಅನುಮೋದನೆಯನ್ನು ಮಾಡಿ ಕೇಂದ್ರಕ್ಕೆ ಕಳಿಸಿಕೊಟ್ರು. ಕೇಂದ್ರದಲ್ಲಿ ಕೂಡ ಕೆಲವೊಂದು ತಿದ್ದುಪಡಿ ಇರುವುದರಿಂದ ಅವರು ಸುಪ್ರೀಂ ಕೋರ್ಟಿಗೆ ಅದನ್ನು ಕಳಿಸಿ ನಮ್ಮ ಈಗಿನ ಪ್ರಧಾನಮಂತ್ರಿ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಕೂಡ ಆಗ ಅದನ್ನು ಸುಪ್ರೀಂ ಕೋರ್ಟ್ ಕಳಿಸಿ ಅದನ್ನು ಸುಪ್ರೀಂ ಕೋರ್ಟ್ದಲ್ಲಿ ಈಗ ನಿನ್ನೆ ಗುರುವಾರ ದಿವಸ ಇದೇನು ಈ ಸದಾಶಿವ ಆಯೋಗದ ಇದು ಒಳ ಮೀಸಲಾತಿ ಅನುಮೋದನೆಯನ್ನು ಮಾಡಿ ಆಯಾ ರಾಜ್ಯದ ಸರ್ಕಾರದ ರಾಜ್ಯಗಳಿಗೆ ಅದನ್ನು ಅನುಮೋದನೆ ಮಾಡಲಿಕ್ಕೆ ಏನು ಒಂದು ಆದೇಶ ಮಾಡಿದಾರಲ್ಲ, ಅದಕ್ಕೆ ಭಾಳ ಸಂತೋಷ. ಸುಪ್ರೀಂ ಕೋರ್ಟ್ಗೂ ಕೂಡ ನಾವು ಧನ್ಯವಾದನ ನಮ್ಮ ಈ ಮಾದಿಗ ಸಮಾಜದ ವತಿಯಿಂದ, ನಮ್ಮ ರಾಜ್ಯದ ಎಲ್ಲ ಮಾದಿಗ ಸಮಾಜದ ವತಿಯಿಂದ ನಾವು ಧನ್ಯವಾದಗಳನ್ನು ಹೇಳ್ತಾ, ಮತ್ತು ನಮ್ಮ ಈಗಿನ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರಿಗೂ ಕೂಡ ನಾವು ನಮ್ಮ ಸಮಾಜದ ವತಿಯಿಂದ ಈ ಮಾಧ್ಯಮದ ಮುಖಾಂತರ ಅವರಿಗೆ ಧನ್ಯವಾದಗಳನ್ನು ಹೇಳ್ತಾ.